Congress ನಾಯಕ Rahul Gandhi ಮಧ್ಯಪ್ರದೇಶದ Ujjayani ನಗರದ Mahakaleshwara ದೇವಸ್ಥಾನಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ದೇವಸ್ಥಾನದ ಹೊರಗಡೆ BJP ಕಾರ್ಯಕರ್ತರು Modi Modi ಅಂತ ಘೋಷಣೆ ಕೂಗಿದ್ದಾರೆ ಅಂತ ವರದಿಯಾಗಿದೆ.
ಇದೇ ಮಾರ್ಚ್ 11 ಮತ್ತು 12ರಂದು ನಡೆಯಲಿರುವ ಆನೆಗೊಂದಿ ಉತ್ಸವಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಸ್ವಾಗತ ಕೋರುವವರು ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ, ಶಾಸಕರು, ಗಂಗಾವತಿ.
Rahul Gandhi ನೇತೃತ್ವದ Bharath Jodo Nyay Yatreಯು ಮಧ್ಯಪ್ರದೇಶದಲ್ಲಿ ಸಾಗ್ತಾ ಇದ್ದು, ಯಾತ್ರೆಯ ಭಾಗವಾಗಿ ಮಧ್ಯಪ್ರದೇಶದ ಮುಖ್ಯಮಂತ್ರಿ ಮೋಹನ್ ಯಾದವ್ ಅವರ ಕ್ಷೇತ್ರವಾದ Ujjayani ನಗರದ Mahakaleshwara ದೇಗುಲಕ್ಕೆ Rahul Gandhi ಭೇಟಿ ನೀಡಿದರು. ಅವರು ಪ್ರಾರ್ಥನೆಯನ್ನು ಸಲ್ಲಿಸಿ ದೇವಸ್ಥಾನದಿಂದ ಹೊರಗೆ ಬರುವ ಸಂದರ್ಭದಲ್ಲಿ Modi Modi ಎಂದು ಘೋಷಣೆಯನ್ನ ಕೂಗಲಾಗಿದೆ. ಇದೀಗ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗ್ತಾ ಇದೆ. ಇನ್ನು ಸ್ನೇಹಿತರೆ, Rahul Gandhi Bharath Jodo Nyay Yatreನ ಮಾಡ್ತಾ ಇದ್ದಾರೆ. ಆದರೆ ಹೋದಲ್ಲೆಲ್ಲ ಮೋದಿಯ ಒಂದು ದೊಡ್ಡ ಅಲೆ ಅವರನ್ನ ಬಡಿತಲೇ ಇದೆ. ಆದರೆ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಮೋದಿಯ ಅಲೆಯನ್ನ ಮೆಟ್ಟಿ Rahul Gandhi ಅಥವಾ ಅವರ Congress UPA ಹೇಗೆ ಮೇಲೆ ಬರುತ್ತೆ? ಮೋದಿಯನ್ನ ತುಳಿದು ಅಥವಾ ಮೋದಿಯನ್ನ ಹಿಂದಕ್ಕೆ ಸರಿಸಿ ಸರ್ಕಾರವನ್ನು ರಚಿಸುವಲ್ಲಿ, ಕೇಂದ್ರದಲ್ಲಿ ಸರ್ಕಾರವನ್ನು ರಚಿಸುವಲ್ಲಿ ಈ ಪಕ್ಷ ಅಂದ್ರೆ Congress ಪಕ್ಷ ಗೆಲುವನ್ನ ಕಾಣುತ್ತಾ ಅಥವಾ ಸಾಧ್ಯವಾಗುತ್ತಾ ಅನ್ನೋದೇ ಇದೀಗ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಯಾಕಂತ ಹೇಳಿದ್ರೆ Rahul Gandhi ಅಂದ್ರೆ Congress ಪಕ್ಷ ಹಾಗೆ ಬೇರೆ ಬೇರೆ ಪಕ್ಷಗಳು ಸೇರಿ ಇಂಡಿ ಅಲಯನ್ಸ್ ಅಥವಾ INDIA India ಒಕ್ಕೂಟವನ್ನ ರಚಿಸಿದೆ. ಆದ್ರೆ ಇದರಿಂದ ಯಾವುದೇ ಲಾಭ ಆದಂತೆ ಕಾಣ್ತಾ ಇಲ್ಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.